ಇದು ಈಗ ಈ ಎಲೆಕ್ಷನ್ ಟೈಮಲ್ಲಿ ಬೂತ್ಗಳ ಬಳಿಯಲ್ಲಿ ಯಾರೋ ಬಸ್ಸಲ್ಲಿ ಜನ ಬಂದುಬಿಟ್ಟಿದ್ರು, ಯಾರೋ ಬಿರಿಯಾನಿ ಪ್ಯಾಕೆಟ್ ಕೊಟ್ಬಿಟ್ಟಿದ್ರು, ದುಡ್ಡು ಹಂಚಿಬಿಟ್ರು, ಈ ಥರ ಗುರುತಿಗೆ ಓಟ್ ಹಾಕು ಓಟ್ ಹಾಕು ಅಂಥೇಳಿ ಸನ್ನೆ ಮಾಡಿಬಿಟ್ಟ, ಏ ಬೂತೆ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ರಿಗ್ಗಿಂಗ್ ನಡೆದು ಬಿಡ್ತು. ಇದೆಲ್ಲ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಆರೋಪಗಳನ್ನು ನಾವು ಮತದಾನದ ಸಂದರ್ಭದಲ್ಲಿ ನಾವು ಕೇಳ್ತಾನೆ ಇರ್ತೀವಿ. ನಮಗೇನು ಆಶ್ಚರ್ಯವೂ ಇಲ್ಲ, ಆಘಾತವೂ ಇಲ್ಲ, ಒಂದು ಸುದ್ದಿಯಾಗದು ನಾವು ಹೇಳ್ತಾನೆ ಇರ್ತೀವಿ. ಬಟ್ Rahul Gandhi ಮಾಡಿರ್ತಕ್ಕಂಥ ಆರೋಪ ಇದೆಯಲ್ಲ, ಇಲ್ಲಿ ಪ್ರಶ್ನೆ ಏನು ಅಂದರೆ, ರಾಹುಲ್ ಗಾಂಧಿನೇ ಯಾರೋ ಈ ಬೂತ್ ಏಜೆಂಟ್ಗಳು, ನಾವು ನಟರಾಜ್ ಗೌಡ್ರು ಒಂದು ಬೂತಲ್ಲಿ ಕೂಡಿಸಿರ್ತಾರೆ, ನಟರಾಜ್ ಗೌಡ್ರು ಎಷ್ಟು ಜನ ಬಂದು ವೋಟ್ ಮಾಡಿದ್ರು, ಏನಪ್ಪ ನಿಮ್ದು ಯಾವ ಲಿಸ್ಟ್ ಇದೆ ಕೊಡು ಅಂತ ಹೇಳಿ ಆ ಲಿಸ್ಟ್ ತಗೊಂಡು ನೋಡಿ ಇಲ್ಲಿ ಎರಡು ವೋಟರ್ ಹಿಂಗಾಗ್ಬಿಟ್ಟಿದ್ದಾರೆ, ಡಿಲೀಷನ್ ಆಗಿಬಿಟ್ಟಿದೆ, ಅಡಿಷನ್ ಆಗಿಬಿಟ್ಟಿದೆ ತೋರಿಸೋದು ಬೇರೆ. ಎಲೆಕ್ಷನ್ ಕಮಿಷನ್ಗೆ ನೇರವಾಗಿ ಒಂದು ಅರ್ಜಿಯನ್ನು ಹಾಕ್ಕೊಂಡು ಆ ಡಾಟಾ ತಂದು ಮಾತನಾಡುವುದು ಬೇರೆ. ಇವರೇನು ಹೇಳ್ತಿದ್ದಾರೆ, ಆಯ್ತಪ್ಪ ನಾವು ಹದಿನೈದರಿಂದ ಹದಿನಾರು ಸೀಟ್ ಗೆಲ್ಲುವಂಥ ನಿರೀಕ್ಷೆ ಇತ್ತು, ಅದರಲ್ಲಿ ನಮಗೆ ಡೌಟ್ಗಳು ಬಹಳ, ಗೆದ್ದಿದ್ದ ಒಂಬತ್ತು, ತುಂಬ ಅನುಮಾನಗಳು ನಮಗೆ ಬಂತು. ಅನುಮಾನ ಬಂದಾಗ ಒಂದನ್ನು ರ್ಯಾಂಡಮಾಗಿ ಪಿಕ್ ಮಾಡ್ಕೊಂಡ್ವಿ ನಾವು, ರ್ಯಾಂಡಮ್ ಆಗಿ. ಭಾಳ ಎಷ್ಟು ಭಾಳ ಅಂತರ ಕಡಿಮೆ ಇತ್ತು ನಮ್ಮ ಮಹದೇವಪುರದಲ್ಲಿ ವಿಧಾನಸಭಾ ಕ್ಷೇತ್ರ ಕನ್ಸಿಡರ್ ಮಾಡಿದಾಗ. ಇಲ್ಲೇ ಈ ಥರ ಸಾವಿರಾರು ಓಟ್ಗಳು ಈ ಥರ ಮೋಸ ಆಗಿಬಿಟ್ರೆ ನಮ್ಮ ಗತಿ ಏನು, ದೇಶಾದ್ಯಂತ ಎಷ್ಟು ನಡೆದಿದೆ, ನಾವು ಬೇಕಿದ್ದಿದ್ದು ಒಂದು ಮೂವತ್ತು ಮೂವತ್ತೈದು ಸೀಟ್ ಅಷ್ಟೇ. ಅದರಲ್ಲೂ ನರೇಂದ್ರ ಮೋದಿಯವರು ಅಥವಾ ಬಿ ಜೆ ಪಿ ಪಕ್ಷದವರು ಎಲ್ಲೋ ಒಂದು ಐದು ಸಾವಿರ ಐದು ಸಾವಿರದಿಂದ ಮೂವತ್ತು ಸಾವಿರ ಓಟ್ಗಳಲ್ಲಿ ಇಪ್ಪತ್ತೈದು ಮೂವತ್ತು ಸೀಟ್ ಗೆದ್ದಿದ್ದಾರೆ. ಒಂದು ವೇಳೆ ಆ ಈ ಲೆಕ್ಕಾಚಾರದಲ್ಲಿ ಅದು ನಡೆದು ಬಿಟ್ಟಿದ್ದಿದ್ರೆ ಇಂಡಿಯಾ ಬ್ಲಾಕೆ ಇಂಡಿಯಾ ಬ್ಲಾಕ್ ಅಧಿಕಾರದಲ್ಲಿ ಇರಬೇಕಾಗಿತ್ತು. ಆಯ್ತಪ್ಪ, ಇಂಡಿಯಾ ಬ್ಲಾಕ್ ಅಧಿಕಾರದಲ್ಲಿ ಬೇಡ, ಇನ್ಯಾವುದೇ ಎಕ್ಸ್ ವೈ ಝೆಡ್ ಪಾರ್ಟಿ ಆದರೂ ಅಧಿಕಾರದಲ್ಲಿ ಇರಬೇಕಾಗಿತ್ತು, ಅವ್ರ ಕೂಟ ಆದರೂ ಅಧಿಕಾರದಲ್ಲಿ ಇರಬೇಕಾಗಿತ್ತು ಅಂತ ಹೇಳ್ತಾರೆ. ಏನು ಹೇಳ್ತೀರಿ ನಿಮ್ಮ ವರ್ಷ ಏನಿದಕ್ಕೆ?
ಸರ್, ಈಗ ಅವ್ರು ಹೇಳುವಂಥದ್ರಲ್ಲಿ ಈ ಒಂದು ನೀವು ಹೇಳಿದ್ರಲ್ಲ, ಪ್ರತಿ ನಾನು ಒಂದು ಬೂತ್ ಏಜೆಂಟ್ ಆಗಿ ಕೆಲಸ ಮಾಡಿದ್ದೆ ಸರ್.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಹ್ಞೂ
ಅಲ್ಲಿ ನಾನು ಈ ಸರ್ ಇಪ್ಪತ್ತಾರು ವರ್ಷದಲ್ಲಿ ಸುಮಾರು ಸತಿ ಬೂತ್ ಏಜೆಂಟ್ ಕೆಲಸ ಮಾಡಿದ್ದೀನಿ.
ಹ್ಞೂ
ಒಂದೊಂದು ಅವರ್ಗು ರಾಜಕೀಯ ಪಕ್ಷಗಳ ಮುಖಂಡರಾಗ್ಬೋದು, ಬಂದು ಎಷ್ಟು ವೋಟಿಂಗ್ ಆಯ್ತು, ಎಷ್ಟು ಜನ ಆಯ್ತು, ಮೇಲ್ ಏನು ಫಿಮೇಲ್ ಏನು ಅಂತ ಹೇಳುವಂಥದ್ದು ಇರುತ್ತೆ.
ಕೇಳ್ತಾರೆ.
ಆ ಡೇಟಾ ಇರುತ್ತಲ್ವ ಸರ್ ಅದ್ರಲ್ಲಿ? ಅದು ಹೆಂಗ್ ರಾಂಗ್ ಆಗುತ್ತೆ ಸರ್?
ಕರೆಕ್ಟ್.
ಸರ್ ನಟರಾಜ್ ಗೌಡ್ರು ಹೇಳ್ತಾ ಇದ್ರು ಸೆಪ್ಟೆಂಬರ್ ಅಲ್ಲಿ ಏನೋ ಒಂದು ಕೊಡ್ತಾರೆ, ಆಮೇಲೆ ಒಂದು ಸರ್ ಒಂದು ಏನಂತಾರೆ ಡ್ರಾಫ್ಟ್ ಲಿಸ್ಟ್ಗೂ ಫೈನಲ್ ಲಿಸ್ಟ್ಗೂ ಡಿಫ್ರೆನ್ಸ್ ಇರುತ್ತಲ್ವ ಸರ್? ಅಲ್ಲಿ ಫೈನಲ್ ಡ್ರಾಫ್ಟ್ ಲಿಸ್ಟ್ ಅಲ್ಲಿ ಏನು ಅಡಿಷನ್ ಅಡಿಷನ್ ಇರುತ್ತಂತ ಲಾಸ್ಟ್ ಕಾಲಮ್ ಅಲ್ಲಿ ಯಾವ್ದು ಅಡಿಷನ್ ಆಗೈತೆ ಯಾವ್ದು ಡೆಲಿಷನ್ ಆಗೈತೆ ಅಂತ ಸೇರಿಸಿದಾರೆ ಅನ್ನೋದು ಇರುತ್ತೆ. ಫೈನಲ್ ಲಿಸ್ಟ್ ಅಲ್ಲಿ ಯಾವ್ದು ಸೇರಿಸಿರೋದಂತ ಇರುತ್ತೆ. ಅದು ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಇರುತ್ತಲ್ಲ ಸರ್. ಇನ್ಯಾವ್ದು ಡೇಟಾ ಇವರಿಗೆ ಸಿಕ್ ಸಿಗ್ತಾ ಇಲ್ಲ ಅಂತ ಇವ್ರು ಹೇಳ್ತಾ ಇರುವಂತದ್ದು. ಆಮೇಲೆ ಇವತ್ತು ತಾವು ಹೇಳ್ತಾರೆ ಒಂದೇ ಮನೇಲಿ ಎಂಬತ್ತು ಜನ ಆತರ ಅಂತ, ಅದಕ್ಕೆ ಕ್ಲಾರಿಫಿಕೇಶನ್ಸ್ ಅಲ್ಲಿನ ಕ್ಷೇತ್ರದ ಮಾಜಿ ಶಾಸಕರು ಅರವಿಂದ್ ಲಿಂಬಾವಳಿ ಅವರು ಇವತ್ತು ಸ್ಟೇಟ್ ಆಫೀಸರ್ ಕೊಟ್ಟಿದ್ದಾರೆ, ಪತ್ರಕರ್ತರ ಮುಂದೆನೆ ಕೊಟ್ಟಿದ್ದಾರೆ. ಅದು ಬಂದು ಮೇಕ್ ಶಿಫ್ಟ್ ಟೆಂಟ್ ತರ ಇದ್ರಂತ ಜನರು ಬರ್ತಾರೆ, ಇದು ಮಾಡ್ತಾರೆ. ಅಲ್ಲಿ ಜನರು ವಾಸವಾಗಿದ್ದಂಥದ್ದು, ಅವ್ರು ವೋಟರ್ ಕಾರ್ಡ್ ಮಾಡಿಸಿದಂಥದ್ದಂಥದ್ದು, ಬೇರೆ ಎಲ್ಲೂ ವೋಟ್ ಮಾಡಿರುವಂಥದ್ದಲ್ಲ, ಇಲ್ಲಿ ಮಾಡಿರುವಂಥದ್ದು ಅಂತ ಅಂದ್ಬಿಟ್ಟು ಅವ್ರು ಏನೇನೆಲ್ಲ ಕ್ಲಾರಿಫಿಕೇಶನ್ಸ್ ಕೇಳಿದ್ರು ಅದಕ್ಕೆ ಕ್ಲಾರಿಫಿಕೇಶನ್ಸ್ ಕೊಟ್ಟಿದ್ದಂಥದ್ದು. ಆಮೇಲೆ ಈಗ ಮಹದೇವಪುರ ಕ್ಷೇತ್ರನೇ ಇದು ಮಾಡ್ಬೇಕಾದ್ರೆ ಸರ್ ಟೂ ತೌಸಂಡ್ ನೈನ್ ತಗೊಂಡಾಗ ನೀವು ಮೋದಿ ಅಲೆ ಅದು ಅವಾಗೇನು ಮೋದಿ ಅವರು ಮುಖ್ಯಮಂತ್ರಿ ಆಗಿದ್ರು ಗುಜರಾತ್ನಲ್ಲಿ ಟೂ ತೌಸಂಡ್ ನೈನ್ ಅಲ್ಲಿ. ಅವಾಗೂ ನಾವು ಬ್ಯಾಂಗ್ಳೂರ್ ಸೆಂಟ್ರಲ್ ಏನು ಡಿ ಅದು ಡಿಲಿಮಿಟೇಷನ್ ಆಗಿ ಮಹದೇವಪುರ ಬಂದಿದ್ದಾಗ ಬಂದಾಗ ಬ್ಯಾಂಗ್ಳೂರ್ ಸೆಂಟ್ರಲ್ ಬಂದಾಗ ಅವಾಗಲೂ ವೋಟಿಂಗ್ ಪರ್ಸೆಂಟೇಜ್ ಹೈ ಇದೆ sir. So from the thirty whatever it is listings forty percent ಇಂದ ಇದ್ದು ಇವಾಗ ಸಿಕ್ಸ್ಟಿ ಸಿಕ್ಸ್ಟಿ ಫೋರ್ ಹಂತ ಹಂತವಾಗಿ ಇದಾಗಿರುವಂಥದ್ದು.
ಹ್ಞೂ ಇಲ್ಲಿ ಇದು ಇದು ಕ್ವಶನ್ ಕ್ವಶನ್ ಕನ್ಫ್ಯೂಸ್ ಮಾಡ್ಕೊಂಬಿಟ್ರಿ ನೀವು.
ಆಮೇಲೆ ಸರ್ ಸರ್ ಹಂಗಂತ ಅಂತಲ್ಲ.
ನಾನು ನಾನು ಹೇಳ್ತೀನಿ ಕೇಳಿ.
ಹಾಗಾದ್ರೆ
ಸಿ ಸಿ ಒಂದು ವಿಷಯ ಹೇಳ್ತೀನಿ. ಒಂದು ಕ್ಷೇತ್ರ ಇದು, ಎಕ್ಸ್ ವೈ ಝೆಡ್ ಅನ್ನೋ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹೋದ ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ತೊಂಬತ್ತು ಪರ್ಸೆಂಟ್ ಓಟ್ ಬಂದಿರಲಿ, ಅರವತ್ತೈದು ಪರ್ಸೆಂಟ್ ಬಂದಿರಲಿ, that's not an issue. Rahul Gandhi raise ಮಾಡಿರೋ ಕ್ವಶನ್ ಏನು ಗೊತ್ತಾ ಇಲ್ಲಿ? ನೋಡಿ ಸ್ವಾಮಿ, ಈ ಕ್ಷೇತ್ರದಲ್ಲಿ ಒಂದೊಂದೇ ವಿಳಾಸದಲ್ಲಿ ಇಷ್ಟು ಜನ ಬಂದು ಓಟ್ ಮಾಡಿದ್ದಾರೆ. ಪಾಯಿಂಟ್ ನಂಬರ್ ಒನ್, ನೀವಾಗಲೇ ಬೂತ್ ಏಜೆಂಟ್ ಬಗ್ಗೆ ಮಾತಾಡಿದ್ರಿ. ಎಕ್ಸ್ ವೈ ಝೆಡ್ ಅನ್ನೋ ಮತದಾರ ನಿಮ್ಮ ಮುಂದೆ ಬರ್ತಾನೆ, ಇದೇ ಹಿಂಗೆ ಕೂತಿರ್ತಾರೆ, ಬೂತಲ್ಲೂ ಕೂಡ ಕೂತಿರ್ತಾರೆ, ಈ ಕಡೆ ಚುನಾವಣಾ ಅಧಿಕಾರಿ ಕೂತಿರ್ತಾರೆ. ಏನಪ್ಪ ಎಕ್ಸ್ ವೈ ಝೆಡ್ ನೋಟ್ ಮಾಡ್ಕೊಳ್ರಿ, ನಾನ್ನೂರ ಐವತ್ತೊಂಬತ್ತು ನಂಬರು, ನಟರಾಜ್ ಗೌಡ್ರು ಮಾರ್ಕ್ ಮಾಡ್ತಾರೆ ನಾನ್ನೂರ ಐವತ್ತೊಂಬತ್ತು, ಓಕೆ ಅಂತಾರೆ. ನೆಕ್ಸ್ಟು ಇದು ನಾನ್ನೂರ ಐವತ್ತೊಂಬತ್ತು ನಂಬರು, ಹೆಸರು ಇಂಥದ್ದು ಇಂಥದ್ದು, ಓಕೆನಾ, ಓಕೆ ಅಂತಾರೆ. ಅಷ್ಟಕ್ಕೆ ಮಾತ್ರ ನೀವಲ್ಲಿ ಲಿಸ್ಟಲ್ಲಿ ಇತ್ತು ಅದು, ಯಾವುದು ವೋಟರ್ ಲಿಸ್ಟಲ್ಲಿ ಅದಿತ್ತು, ನಾನ್ನೂರ ಐವತ್ತೊಂಬತ್ತು ಎಕ್ಸ್ ವೈ ಝೆಡ್ ಅನ್ನೋ ಹೆಸರಿತ್ತು, ನಟರಾಜ್ ಗೌಡ್ರು ಮಾರ್ಕ್ ಮಾಡಿದ್ರು, ಎದುನು ಮಾರ್ಕ್ ಮಾಡಿದ್ರು, ಇರ್ಷಾದು ಮಾರ್ಕ್ ಮಾಡ್ತಾರೆ ಅದನ್ನು.
ಹೌದು
ನಿಮ್ಗೆ ಅಷ್ಟು ಮಾತ್ರ ಗೊತ್ತಿರೋದಲ್ಲಿ, ಅಷ್ಟು ಮಾತ್ರ ನಿಮ್ಗೆ. Rahul Gandhi ಕ್ವಶನ್ ಏನಿದೆಯಲ್ಲ, ಇಲ್ಲಿ ಯಾರು ವೋಟರ್ಸ್ ಲಿಸ್ಟಲ್ಲಿ ಆ್ಯಡ್ ಆಗಿದ್ದಾರಲ್ಲ ಇವರೇ ನಕಲಿ, ಇವರೇ ಘೋಸ್ಟ್ ಅಂತ, ಇವರೇ ನಕಲಿ. ಈ ನಕಲಿಗಳ ಹೆಸರಲ್ಲಿ ಬಂದು ಅಲ್ಲಿ ವೋಟಿಂಗ್ ನಡೆದಿದೆ. ಏನು ಕಂಡು ಬಿಡ್ತೀರಾ ನೀವು? ಅವಾಗ ಬರ್ತಾನೆ ಒಬ್ಬ ಮನುಷ್ಯ, ಫೋಟೋ ಇದೆ ಬರ್ತಾನೆ, ಇದೇ ಮನುಷ್ಯ ಹೋಗ್ಬಿಟ್ಟು ಗುಜರಾತಲ್ಲೂ ವೋಟ್ ಮಾಡ್ತಾನೆ, ಇದೇ ಮನುಷ್ಯ ಹರಿಯಾಣದಲ್ಲಿ ವೋಟ್ ಮಾಡ್ತಾನೆ, ಇದೇ ಮನುಷ್ಯ ಉತ್ತರ ಪ್ರದೇಶದಲ್ಲಿ ವೋಟ್ ಮಾಡ್ತಾನೆ, ಡೆಲ್ಲಿಗೂ ವೋಟ್ ಮಾಡ್ತಾನೆ. ಗೊತ್ತಾದು ಅದು ಇದು ಗೊತ್ತದು, ಇದು ಗೊತ್ತಾಗ್ಬಿಡ್ತದು ಬೂತ್ ಏಜೆಂಟ್ಗೆ.
ಸರ್, ಇವಾಗ ಸರ್ ಇವಾಗ ಇವಾಗ ಕಾಲನಂತರ ಇದೇ ಕಾಲ ಕಾಲಕ್ಕೆ ಬೂತ್ ಇದು ವೋಟರ್ ಲಿಸ್ಟ್ ಪರೀಕ್ಷಣೆ ಆಗ್ತಾ ಇರ್ತಲ್ಲ ಸರ್, ಇದಾಗ್ತಾ ಇರುತ್ತಲ್ಲ ಸರ್ ಅಲ್ಲಿ, that is ನಿರಂತರ ಪ್ರೋಸೆಸ್ ಅಲ್ವಾ ಸರ್ ಅದು?
ಹಾಂ, ಓಕೆ, ಅದೇ ರಾಂಗ್ ಅಂತ ಇದು ಇಡೀ ವಿಚಾರ. ಬಿಹಾರದಲ್ಲಿ ಈ ಥರ ಆಗಿದೆ, ಅನ್ಯಾಯ ಆಗಿದೆ, ಅರವತ್ತೈದು ಲಕ್ಷ ಜನ ವೋಟರ್ಸ್ ಈ ಥರ ಇರೋಣ ಲಾಸ್ಟಲ್ಲಿ ಸಿವಿಯರ್ ಇಂಟೆನ್ಸಿವ್ ರಿವಿಷನ್ ಅಂತ ಏನೋ ಮಾಡಕ್ಕೆ ಕೊಟ್ಟುಬಿಟ್ಟಿದ್ದಾರಲ್ಲ, ಇದರಲ್ಲಿರೋ ಮೋಸನೇ ಇದು. ಇಲ್ಲೂ ಈ ಥರ ಮಾಡಿಕೊಂಡು ನಮಗೆ ಅನ್ಯಾಯ ಮಾಡಿದ್ರೆ ಅಂತ ಚುನಾವಣಾ ಆಯೋಗದ ಡೇಟಾ ಇಟ್ಕೊಂಡು ಮಾತಾಡ್ತಿರೋದು.
ಸರ್ ಇವಾಗ ಅರವತ್
ಬೂತ್ ಏಜೆಂಟ್ ಪೇಪರ್ ಅಲ್ಲ ಅದು, ಇದು ಬೂತ್ ಏಜೆಂಟ್ಗಳ ಪೇಪರ್ ಅಲ್ಲ, ಕಾಂಗ್ರೆಸ್ ಬೂತ್ ಏಜೆಂಟ್ಗಳ ಪೇಪರ್ ಅಲ್ಲ ಅದು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೊಟ್ಟಿರ್ತಕ್ಕಂಥ ಡೇಟಾ.
ಸರ್ ನೀವು ಅರವತ್ತೈದು ಲಕ್ಷದ ಏನು ಮಿಸ್ಸಿಂಗ್ ಅಂತ ಬಿಹಾರದ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಎಲೆಕ್ಷನ್ ಕಮಿಷನ್ ಅದಕ್ಕೆ ಕೊಟ್ಟಿದೆ, ಯಾರು ಡೂಪ್ಲಿಕೇಶನ್ಸ್ ಇದೆ, ಯಾರು ಟ್ರಾನ್ಸ್ಫರ್ ಆಗಿದ್ದಾರೆ, ಯಾರು ಡೆಡ್ ಆಗಿದ್ದಾರೆ ಕೊಟ್ಟಿದ್ದಾರೆ, ಅದೇ ಕೊಟ್ಟಿದ್ದಾರಲ್ಲ ಸರ್ ಅಲ್ಲಿ.
ಕರೆಕ್ಟ್. ಹ್ಞೂ ಸುಪ್ರೀಂ ಕೋರ್ಟ್ ಕೇಳಿದೆ ಅದಕ್ಕೆ, ಸುಪ್ರೀಂ ಕೋರ್ಟ್ ಅವರು ಹೇಳಿದ್ದಾರೆ ಅರವತ್ತೈದು ಲಕ್ಷ ಜನದ ಡೇಟಾ ತಂದು ಇಲ್ಲಿ ಇಡಪ್ಪ ಅಂತ ಕೇಳಿದ್ದಾರೆ ಸುಪ್ರೀಂ ಕೋರ್ಟ್ ಕೂಡ.
ಆಮೇಲೆ ಕೊಟ್ಟಿದೆ. ಆಮೇಲೆ ಈ ಸೀನು ಎಲೆಕ್ಷನ್ ಕಮಿಷನ್ ಹೇಳಿದೆ, ದಯವಿಟ್ಟು ಇದನ್ನ ಹುಡುಕೊಡಿ ಇದೆ, ನೀವೇನು ಇದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಎಲೆಕ್ಷನ್ಸ್ ಕಮಿಷನ್ ಹೇಳಿದೆ yes we are we are ready to add them, ಹುಡುಕೊಡಿ, ನಮ್ ನಮ್ಗೆ ಸಿಕ್ಕಿಲ್ಲ ಹುಡುಕೊಡಿ ಅಂತ ಹೇಳ್ತಾ ಇದ್ದಾರೆ.
ಕರೆಕ್ಟ್. ಹ್ಞೂ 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 ಫೈನ್.
ಇದಕ್ಕೆ ಕೊಡಿ ಕೊಡ್ಬೇಕಲ್ಲ, ಕಾಂಗ್ರೆಸ್ ಆನ್ಸರ್ ಕೊಡ್ಬೇಕಲ್ಲ ಅದಲ್ಲಿ.
ಈ ಇದ್ರ ಕಥೆ ಏನಿದು, ಇದ್ರ ಕಥೆ ಏನು?
ಯಾವ್ದು ಯಾವ್ದು ಸರ್?
Rahul Gandhi ಮಾಡಿದ ಆರೋಪ ಕಳೆದ ಲೋಕಸಭಾ ಚುನಾವಣೆ ಮಹದೇವಪುರ, ಅದೊಂದಕ್ಕೆ ಬರೋಣ ನಾವು, ಬೇರೆ ರಾಜ್ಯಗಳ ಬಗ್ಗೆನೂ ಮಾಡಿದ್ದಾರೆ. Stick to Mahadevapura.
Sir ಮಹದೇವಪುರದು two thousand nine ಇಂದ ತಗೊಳ್ಳಿ ಸರ್, ಅದಲ್ಲಿ two thousand nine ಇಂದನು B J P vote has gradually increased.
Okay
ಅದಲ್ಲಿ increased ಅಂದಾಗ you verify all the four elections.
okay
ಅದಲ್ಲಿ ಮೋದಿ ಇಲ್ಲದೆ ಇರಬೇಕಾಗಲೂ, ರಾಷ್ಟ್ರ ಎಲೆಕ್ಷನ್ಸ್ ನಲ್ಲಿ ಮೋದಿ ಇಲ್ಲದೆ ಇರಬೇಕಾದಾಗಲೂ ಟೂ ತೌಸಂಡ್ ನೈನ್ ಎಲೆಕ್ಷನ್ಸ್ ನಲ್ಲಿ ಪಾರ್ಲಿಮೆಂಟರಿ ಸ್ಟೇಟ್ಸ್ ನಲ್ಲಿ ಪಿ ಸಿ ಮೋಹನ್ ಅವರು ಗೆದ್ದಿದ್ದಾರೆ.
ಹ್ಞೂ ಫೈನ್. ನಾನು ನಾನು ಚರ್ಚೆ.